Shri Sai ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇವತ್ತಿನ ದಿನ ನಮ್ಮ ಲೋಕಸಭಾ ಚುನಾವಣೆ ಪ್ರಚಾರವನ್ನು ನಮ್ಮ ಸಮಾಜ ಸೇವಕರಾದಂತಹ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ಕೊ ಬರ್ತಾ ಇದ್ದಾರೆ. ಅವರು ಮಾಡ್ತಾ ಇರೋಂಥ ಸಮಾಜ ಸೇವೆಯಲ್ಲಿ ನಮಗೂ ತುಂಬ ಸಂತೋಷ ಇದೆ. ಅದರಲ್ಲಿ ಅವರು ನಮಗೆ ಎರಡು ದಿವಸಕ್ಕೆ ಮೊದಲು ನಮ್ಗೆ ಈ ಥರ ನಿಮ್ಮೂರಲ್ಲಿ ಕಾರ್ಯಕ್ರಮ ಮಾಡ್ಕೊಳ್ತಾ ಇದ್ದೀರಿ, ನೀವು ಬರಬೇಕು ಅಂದವಾಗ ನಮ್ಮೆಲ್ಲ ಸದಸ್ಯರಿಗೂ ಫೋನ್ ಮಾಡಿದ್ದಾರೆ, ಎಲ್ಲ ನಮ್ಮ ಮುಖಂಡರಿಗೂ ನಮ್ಮ ಪಂಚಾಯತ್ ವ್ಯಾಪ್ತಿಗೆ ಎಲ್ಲ ಇರೋರ್ಗೂ ಫೋನ್ ಮಾಡಿ ಖುದ್ದಾಗಿ ಬರಬೇಕು ಅಂತ ಅವರೇ ಫೋನ್ ಮಾಡಿ ಫೋನ್ ಮುಖಾಂತರ ಎಲ್ಲರೂ ಕರೆದಿದ್ದಾರೆ. ಇವತ್ತು ವಾಲಂಟ್ರಿ ಆಗಿ, ಯಾಕಂದ್ರೆ ನಮ್ಮ ಬಿಜೆಪಿ ಪಕ್ಷ ಇರ್ಬೋದು, N D N D A ಮೈತ್ರಿಕೂಟದಲ್ಲಿ ಇವತ್ತು ನಮ್ಮ ಹೈಕಮಾಂಡ್ ಏನು ನಿರ್ಣಯ ಮಾಡಿದೆಯೋ ಆ ಪ್ರಕಾರ ಇವತ್ತು ನಮ್ಮ ಮೋಹನ್ ಕೃಷ್ಣ ಅಣ್ಣನವ್ರನ್ನ ನಮ್ಮ ಹೈಕಮಾಂಡ್ ಮುಖಾಂತರ ಮಾತಾಡಿ ಅವರು ಮುಖಾಂತರ ಪ್ರತಿಯೊಂದು ನಾವು ನೋಡ್ತಾ ಇದ್ದೀರಿ, ಸುಮಾರು ವಾರದಿಂದ ನೋಡ್ತಾ ಇದ್ದೀರಿ, ಪ್ರತಿಯೊಂದು ಪಂಚಾಯತ್ ಮುಖಾಂತರ ನಮ್ಮ ಮೋಹನ್ ಕೃಷ್ಣ ಅವ್ರನ್ನವರು ಹೋಗ್ತಾ ಇದ್ದಾರೆ. ಇದು ನಮ್ಮ ಪಂಚಾಯತ್ ಹದಿನಾಲ್ಕನೇ ಪಂಚಾಯತ್ ಇರ್ಬೋದು, ಇಲ್ಲ ಹದಿನೈದು ಹದಿಮೂರನೇ ಪಂಚಾಯತ್ ಬಂದಿದ್ದಾರೆ. ನಮ್ಗೆ ತುಂಬಾ ಸಂತೋಷ. ಯಾಕಂದ್ರೆ ಇದು ಪ್ರತಿಯೊಬ್ರು ಕೈ ಜೋಡಿಸ್ಬೇಕಂತ ಕಾರ್ಯಕ್ರಮ. ಯಾಕಂದ್ರೆ ಪ್ರತಿಯೊಬ್ಬರನ್ನು ಕರೆಯಕ್ ಆಗೋದಿಲ್ಲ. ಇವಾಗ ಅವರೇ ವಾಲಂಟಿಯರ್ ಬಂದು ನಮ್ಮ ಪಂಚಾಯತಿಗೆ ಬಂದವಾಗ ನಾವು ಸಹಕಾರ ಕೊಟ್ರೆ ಅವ್ರಿಗೆ ನಾಳೆ ಹುಮ್ಮಸ್ ಬಂದು ನಾಳೆ ಇನ್ನೊಂದು ಕಾರ್ಯಕ್ರಮ ಮಾಡಕ್ಕೆ ಅವ್ರಿಗೆ ಉತ್ತೇಜನ ಆಗ್ತದೆ. ಆದ್ರಿಂದ ಇವತ್ತು ನೋಡಬಹುದು ನೀವೇ ಯಾವ ತರ ಜನ ಸೋಮ ಬಂದಿದ್ದಾರೆ ಅಂದ್ರೆ, ಒಂದು ಫೋನ್ ಮುಖಾಂತರ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ, ಮೂಲ ಕಾರಣ ಮೋಹನ್ ಕೃಷ್ಣನ್ ಅವರು. ಅದಕ್ಕೋಸ್ಕರ ಇವತ್ತು ನಮ್ಮ ಕೈಯಲ್ಲಿ ಆದಷ್ಟು ನಾವು ಪ್ರಚಾರ ಮಾಡ್ತಾ ಇದ್ದೀರಿ. ನಾವು ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿ ಆಗಿ ನಾನು ಎಲ್ಲೆಲ್ಲಿ ಏನೇನು ಮಾಡಬೇಕು ಮಾಡ್ತಾ ಇದ್ದೀನಿ, ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಮ್ಮ ಮೋಹನ್ ಕೃಷ್ಣನ್ ಅವ್ರಿಗೂ ಫೋನ್ ಮಾಡಿದೆ. ನಾನು ಕೆಲವೊಂದು ಕಾರಣಗಳಿಂದ ನಾನು ಫೋನ್ ಮಾಡಿ, ಅಣ್ಣ ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ನಿರ್ಣಯಗಳು ತಗೋಬೇಡಿ, ಯಾಕಂದ್ರೆ ಮುಂದಕ್ಕೆ ಭವಿಷ್ಯ ಇದೆ, ನಿಮ್ಗಿನ್ನ ನೀವು ಯುವಕರಾಗಿದ್ದೀರಾ, ಮುಂದೆ ನಿಮ್ಗೆ ಒಳ್ಳೆ ಭವಿಷ್ಯ ಇದೆ, ದಯವಿಟ್ಟು ನೀವು ದೃಢ ನಿರ್ಧಾರ ತಗೋಬೇಡ್ರಿ, ಯಾವ್ದಾದ್ರು ಅಲ್ಲಿ ಒಳ್ಳೆ ನಿರ್ಧಾರ ತಗೋಬೇಕು. ನಮ್ಮ ತಾಲೂಕು ಜನ ನೋಡ್ತಾ ಇದ್ದಾರೆ, ಆದ್ರೂ ನಮ್ಮ ತಾಲೂಕು ಇಲ್ಲ ನಮ್ಮ ಡಿಸ್ಟಿಕ್ ಅವರು ನೋಡ್ತಾ ಇದ್ದಾರೆ, ದಯವಿಟ್ಟು ನೀವು ಒಳ್ಳೆ ನಿರ್ಧಾರ ತಗೋಬೇಕು ಅಂತ ಸುಮಾರು ಒಂದ್ ಅವರ್ ನಾನು ನಮ್ಮ ಮೋಹನ್ ಕೃಷ್ಣನ್ ಅವ್ರ ಹತ್ರ ಮಾತಾಡಿದೆ. ಯಾಕಂದ್ರೆ ಪೇಪರ್ ಸ್ಟೇಟ್ಮೆಂಟ್ ನೋಡಿದಾಗ ನನ್ಗೂ ಎಲ್ಲ ಒಂದ್ ಹತ್ರ ನೋವಾಯ್ತು. ಯಾಕಂದ್ರೆ ಒಳ್ಳೆಯವ್ರನ್ನ ನಾವು ಕಳ್ಕೊಳ್ದ್ಮೇಲೆ ಮತ್ತೆ ಪಡೆಯೋದು ತುಂಬಾ ಕಷ್ಟ ಆಗ್ತದೆ. ಆದ್ರಿಂದ ನಮ್ಗೆ ತುಂಬಾ ಸಂತೋಷ ಸಂತೋಷ ಆಯ್ತು. ನಮ್ಮ ಮೋಹನ್ ಕೃಷ್ಣನ್ ಅವರು ಸುಮಾರು ನಮ್ಮ ತಾಲೂಕು ಕೆಜಿಎಫ್ ಪ್ರತಿಯೊಂದು ಗ್ರಾಮ ಪಂಚಾಯತಿ ಪ್ರತಿಯೊಂದು ವಾರ್ಡ್ಗೂ ಹೋಗ್ತಾ ಇದ್ದಾರೆ. ಅವರು ಒಂದು ರೆಸ್ಪಾನ್ಸ್ ನೋಡ್ತಾ ಇದ್ದಾವಾಗ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಅವರು ಒಂದು ಸೇವೆ ಮಾಡ್ತಾ ಇದ್ದಾರೆ ನೋಡಿ, ವಾಲಂಟಿಯರ್ ಬಂದ್ ಮಾಡ್ತಾ ಇದ್ದಾರೆ ನೋಡಿ, ಅದು ನಮ್ಗಿದು. ಯಾಕಂದ್ರೆ ಪಾರ್ಟಿ ಕೇಡರ್ ಇದೆ, ಪಾರ್ಟಿ ಕೇಡರ್ ಜೊತೆ ಪ್ರತಿಯೊಬ್ಬರು ಸೇರ್ಕೊಂಡವಾಗ ನಮಗೆ ಒಳ್ಳೆ ರಿಸಲ್ಟ್ ಬರುವಂತದ್ರಲ್ಲಿ ಯಾವ್ದು ಎರಡು ಅನುಮಾನ ಇಲ್ಲ. ಇಲ್ಲಿ ನಮ್ ಕೆ ಜಿ ಎಫ್ ಅಲ್ಲಿ ಹೈಯೆಸ್ಟ್ ಲೀಡ್ ಬರೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ನೋಡ್ತಾ ಇದ್ದೀರಿ ನಾವು, ಯಾಕಂದ್ರೆ ನಮ್ಮ ಬಿಜೆಪಿ ಪಕ್ಷದಲ್ಲಿ ಇರ್ಬೋದು ಎರಡು ಮೂರು ಬಣ ಇರ್ಬೋದು, ಇಲ್ಲ ಅಂತ ನಾವು ಹೇಳಕ್ ಆಗೋದಿಲ್ಲ. ಅದರಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಅವ್ರವ್ರ ಸೇವೆ ಅವ್ರವ್ರು ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಮೋಹನ್ ಕೃಷ್ಣ ಅಣ್ಣವರು ಬಂದಿರೋದಕ್ಕೆ ನಮ್ಗೆ ತುಂಬಾ ಆಣೆ ಬಲ ಬಂದಿದೆ ನಮ್ಮ ಕ್ಷೇತ್ರದಲ್ಲಿ. ಅದರಿಂದ ನಮ್ಮ ಪಂಚಾಯತಿಯಲ್ಲೂ ಅಷ್ಟೇ ಅವ್ರದ್ದೇ ಒಂದು ಫಾಲೋಯಿಂಗ್ ಇದೆ, ಅವ್ರ ಫಾಲೋಯಿಂಗು ನಮ್ಮ ಫಾಲೋಯಿಂಗ್ ಎಲ್ಲ ಸೇರ್ಕೊಂಡ್ರೆ ಒಳ್ಳೆ ಮೆಜಾರಿಟಿ ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಅದು ಬೂತಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಪ್ರತಿಯೊಂದು ನಾವು ಇಪ್ಪತ್ತಾರನೇ ತಾರೀಕು ನಾವೇನ್ ಮಾಡ್ತೀರಿ, ಪ್ರತಿಯೊಂದು ಬೂತಲ್ಲಿ ಕೆಲಸ ಮಾಡಬೇಕು, ಓಟ್ ಹಾಕ್ಸ್ಬೇಕು, ಗೆದ್ದು ಬಿಟ್ಟಿದ್ದೀರಿ ಅನ್ನೋದು ತುಂಬಾ ನಾವು ಓವರ್ ಕಾನ್ಫಿಡೆಂಟ್ ತಗೊಳ್ಳೋದು ಬೇಡ. ಅದರಿಂದ ನಾನು ಪ್ರತಿಯೊಬ್ಬರಿಗೂ ನಾನು ಹೇಳೋದು, ಪ್ರತಿಯೊಂದು ಬೂತಲ್ಲಿ ಕಾರ್ಯಕರ್ತರಾಗಿರ್ಬೋದು, ಪ್ರತಿಯೊಬ್ಬರು ಎರಡನೇ ಚಿಹ್ನೆ ಮತ್ತೆ ಬಿಜೆಪಿ ಅಂತ ಎಲ್ಲಾದ್ರೂ ಮಿಸ್ಟೇಕ್ ಆಗ್ಬಿಟ್ರೆ ತನೆ ಹೊತ್ತದ ಮಹಿಳೆ ಎರಡನೇ ಸಿಂಬಲ್ ಮಲ್ಲೇಶ್ ಬಾಬು ಫೋಟೋ ಇರ್ತದೆ, ತನೆ ಹೊತ್ತ ರೈತ ಮಹಿಳೆ ಇರ್ತದೆ, ಅವರಿಗೆ ಓಟ್ ಹಾಕ್ಬೇಕು. ದಯವಿಟ್ಟು ನಾನು ಈ ಎರಡು ಮಾತು ಮಾಡಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ನಮಸ್ಕಾರ.
ಆಂಧ್ರ ಗ್ರಾಮ ಪಂಚಾಯತಿಯ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಆರ್ ಕೆ ಫೌಂಡೇಶನ್ ಸಂಸ್ಥಾಪಕರು ಸಮಾಜ ಸೇವಕರಂತಹ ಮಾನ್ಯ ಶ್ರೀ ಮೋಹನ್ ಕೃಷ್ಣ ಸರ್ ಅವರೇ, ಕೆಜಿಎಫ್ ನಗರ ಜಾತ್ಯತೀತ ಜನತಾದಳದ ಅಧ್ಯಕ್ಷರಂತಹ ನಮ್ಮ ದಯಾನಂದ್ ಸರ್ ಅವರೇ, ನಮ್ಮ ಈ ಭಾಗದ ಅತ್ಯಂತ ಹಿರಿಯ ಮುಖಂಡರು ಮಾನ್ಯ ನಮ್ಮ ರೆಡ್ಡಿ ಸರ್ ಅವರೇ, ಈ ಭಾಗದ ಎಲ್ಲ ನನ್ನ ಆತ್ಮೀಯ ಮುಖಂಡರೇ, ವಿಶೇಷವಾಗಿ ಏನು ನಾವು ಶುಕ್ರವಾರ ಲೋಕಸಭಾ ಚುನಾವಣೆಗೆ ಹೋಗ್ತಾ ಇದ್ದಾವೆ. ಆ ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ನಮ್ಮ ಬಂಗಾರಪೇಟೆಯಲ್ಲಿ ಸ್ಪರ್ಧಿಸಿ ಎರಡು ಬಾರಿ ಸೋತಿರುವಂತಹ ಮಲ್ಲೇಶ್ ಬಾಬುರವರು ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ. ಬಹುತೇಕ ಎಲ್ಲವೂ ಕೂಡ ಅತ್ಯಂತ ಸುರಕ್ಷಿತವಾದಂತಹ ಒಂದು ಲೋಕಸಭಾ ಕ್ಷೇತ್ರ ಜೆಡಿಎಸ್ ಪಾಲಿಗೆ ಒಂದು ರೀತಿ ಒಳ್ಳೆಯ ರಿಸಲ್ಟ್ ಅನ್ನು ಕೊಡುತ್ತೆ ಅನ್ನುವಂತಹ ಒಂದು ನಂಬಿಕೆಯಲ್ಲಿ ನಾವಿದ್ದೇವೆ ನನ್ನ ಬಂಧುಗಳೇ. ಇದಕ್ಕಿಂತ ಮುಖ್ಯವಾಗಿ ಇಡೀ ದೇಶ ಇವತ್ತು ಆ ನರೇಂದ್ರ ಮೋದಿಯವರ ವ್ಯಕ್ತಿತ್ವವನ್ನು ಒಪ್ಕೊಂಡು ಇಡೀ ವಿಶ್ವ ನಾಯಕ ಅಂತ ಗುರುತಿಸ್ಬಿಟ್ಟು ಅವರಿಗೆ ಒಂದು ಮಾನ್ಯತೆಯನ್ನು ಕೊಟ್ಟಿದೆ. ಒಂದು ಮಾತನ್ನ ಅತ್ಯಂತ ನಾವು ಗೌರವದಿಂದ ಹೇಳ್ತೇವೆ ನಾವು ಬಂಧುಗಳೇ, ಏನಂತ ಹೇಳಿದ್ರೆ ಮೋದಿ ಬಗ್ಗೆ ಹೋಗ್ಬಿಟ್ಟು ಊರಲ್ಲಿ ಕೇಳಬೇಕು, ವೋಟ್ ಕೇಳಬೇಕು ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಗೌರವ ಅಂತ ನಮ್ಗೆ ಕಾಣಿಸುತ್ತೆ. ನೀವು ಯಾವುದೇ ಭಾಗಕ್ಕೆ ಹೋಗಿ, ಯಾವುದೇ ರಾಜ್ಯಕ್ಕೆ ಹೋಗಿ, ಸಹಜವಾಗಿ ಒಂದು ಅನ್ನೊಂದು ತಾವು ಗಮನಿಸಿರ್ಬೋದು, ಹತ್ತು ವರ್ಷಗಳ ಕಾಲ ಯಾರೇ ಒಬ್ಬ ಪ್ರಧಾನಮಂತ್ರಿ ಇದ್ರೆ, ಮುಖ್ಯಮಂತ್ರಿ ಇದ್ರೆ ಆಂಟಿ ಇನ್ಕಂಬೆನ್ಸಿ ಅಂತ ಸ್ಟಾರ್ಟ್ ಆಗುತ್ತೆ. ಬಟ್ ಆದ್ರೆ ಈ ಹತ್ತು ವರ್ಷಗಳು ಕಳೆದ ಮೇಲೆ ಅದು ಏನು ಭಗವಂತನ ಕೃಪೆ ನರೇಂದ್ರ ಮೋದಿ ಅವರ ಮೇಲೆ ಏನು ಏನೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಇಡೀ ವಿಶ್ವದ ನಾಯಕನಾಗಿ ಹೊರಹೊಮ್ಮೋದ್ರ ಜೊತೆಗೆ ಇಡೀ ಭಾರತ ದೇಶದಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಜನ ಈ ದೇಶದ ಪ್ರಜೆಗಳು ಇಡೀ ನಾಯಕ ಯಾರು ಅಂತ ಹೇಳಿದ್ರೆ ಮೋದಿ ಅಂತ ಹೇಳ್ತಾರೆ.
ಇಷ್ಟೊತ್ತು ರವಿ ರೆಡ್ಡಿ ಅಣ್ಣ ಅವರು, ನಮ್ಮ ರೆಡ್ಡಿ ಅಣ್ಣ ಅಧ್ಯಕ್ಷರು ರಾಮತ್ ರೆಡ್ಡಿ ಅಣ್ಣ ಅವರು ಇಷ್ಟೊತ್ತು ಒಳ್ಳೆ ಮಾತುಗಳು ತಿಳಿಸಿದ್ದಾರೆ. ನಾವು ಮತ ಯಾವ ತರ ಚಲಾವಣೆ ಮಾಡಬೇಕು, ಈ ಮತ ಚಲಾವಣೆ ಮಾಡೋದ್ರಿಂದ ನಮ್ಗೇನು ಅನುಕೂಲ ಆಗುತ್ತೆ, ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಬೇಕು, ಅದೇ ರೀತಿ ಬಂದು ಇಲ್ಲಿ ಮಲ್ಲೇಶ್ ಅಣ್ಣವರು ಗೆಲ್ಬೇಕು ಅನ್ನೋ ವಾಸ್ತವಾಂಶವನ್ನು ತಿಳಿಸಿದ್ದಾರೆ. ಇದಕ್ಕೆ ಮಿಗಿಲಾಗಿ ಹೇಳ್ಬೇಕಾದ್ರೆ ಈ ದಿನ ಏನು ಇಪ್ಪತ್ತೆಂಟು ಜಿಲ್ಲೆಗಳಿದೆಯಲ್ಲ, ಆ ಜಿಲ್ಲೆಗಳಲ್ಲಿ ಎನ್ ಡಿ ಎ ಕೂಟದಲ್ಲಿ ಮೂರು ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಂಡಿರೋದು ಜಾತ್ಯತೀತ ಜನತಾದಳ ಪಕ್ಷ. ಒಂದು ಮಂಡ್ಯ, ಒಂದು ಹಾಸನ, ಒಂದು ಕೋಲಾರ. ಈ ರೀತಿ ಮಾಡ್ಕೊಂಡಿರೋದ್ರಲ್ಲಿ ಕೋಲಾರನ್ನ ಕುಮಾರಣ್ಣನ ಅತಿ ಹೆಚ್ಚಾಗಿ ಗಮನ ಕೊಟ್ಟು, ಇಲ್ಲ ಕೋಲಾರ ನಮಗ್ ಬೇಕು, ಆದ್ರಿಂದ ನೀವು ಕೋಲಾರದಲ್ಲಿ ಯಥೇಚ್ಛವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಿದ್ದಾರೆ ಅಂತೇಳಿ ಈ ಒಂದು ಕ್ಷೇತ್ರವನ್ನು, ಈ ಒಂದು ಜಿಲ್ಲೆನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದ್ರಿಂದ ತಾವುಗಳು ಇವತ್ತೇನು ಇಲ್ಲೆಲ್ಲ ಸೇರಿದೀವೋ, ನಾವೆಲ್ಲ ಬರೀ ಮಾತನ್ನಾಡ್ಬಿಟ್ಟು ಮುಂದೆ ಹೋಗೋದಕ್ಕನ್ನ ಅವರವರು ಹೋಗಿ ಕ್ಯಾನ್ವಾಸ್ ಮಾಡಿ ಈ ಸಾರಿ ಮಲ್ಲೇಶ್ ಬಾಬು ಅವ್ರನ್ನ ಕೆಲ್ಸೋದಕ್ಕೆ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಕೆಲಸ ಮಾಡಿದಾಗ ಮಾತ್ರ ಸಾಧ್ಯ ಅನ್ನೋದನ್ನ ನಾನು ಹೇಳ್ತೀನಿ. ಯಾಕೆಂದ್ರೆ ಇವತ್ತು ಬೇರೆ ಪಕ್ಷಗಳು ನೋಡ್ತಾ ಇದ್ದೀವಿ, ಇವತ್ತು ನಿದ್ದೆ ಹೋಗೋ ಪರಿಸ್ಥಿತಿಯಲ್ಲಿ ಕೂತವೆ. ಆದ್ರೂ ಎಚ್ಚೆತ್ಕೊಳ್ಳೋದಂಗೆ ನಾವೇನ್ ಮಾಡ್ಬೇಕು, ನಮ್ಮ ಕೆಲಸಗಳನ್ನು ಮಾಡಿ. ಇಲ್ಲಿ ಎಲ್ಲಾ ಪಂಚಾಯತಿ ಮುಖಂಡರುಗಳು ಇದ್ದೀರಿ, ಎಲ್ಲಾ ಲೀಡರ್ಗಳು ಇದ್ದೀರಿ, ತಮ್ಮಲ್ಲಿ ನಾನು ಮನವಿ ಮಾಡಿ ಕೇಳ್ಕೊಳ್ಳೋದು, ಮಲ್ಲೇಶ್ ಅಣ್ಣನ ಗೆಲ್ಸ್ಬೇಕು. ನಂಬರ್ ಎರಡು ತೆನೆ ಇವತ್ತು ಮಹಿಳೆಗೆ ಸಂಬಲ್ಗೆ ನೀವೆಲ್ಲ ಮತ ಕೊಡ್ಬೇಕು ಅಂತೇಳಿ. ಅದೇ ರೀತಿ ಇವತ್ತು ಇಷ್ಟು ಜನ ಸೇರೋದಕ್ಕೆ ಮುಖ್ಯ ಕಾರಣಕರ್ತರಾದ ಮೋಹನ್ ಕೃಷ್ಣ ಅವರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆಯಲ್ಲ, ಇದು ಬಂದು ಒಂದು ನಮ್ಮ ಜಿಲ್ಲೆ, ನಮ್ಮ ಕ್ಷೇತ್ರದಲ್ಲಿ ಈ ಇದುವರೆಗೂ ನೋಡ್ತಾ ಇದ್ದೀವಿ ನಾವು. ನಮ್ಮ ಮೋಹನ್ ಕೃಷ್ಣ ಅಣ್ಣ ಬರ್ತಾರೆ ಅಂದ್ರೆ ಜನಸಾಗರ ಬಂದು ನಿಲ್ತದೆ.
ಅದೇನ್ ಕಾರಣ ಅಂದ್ರೆ ಅವ್ರು ಮಾಡಿರೋ ಸಮಾಜ ಸೇವೆ, ಅವ್ರು ಎಲ್ಲರಲ್ಲೂ ನಡ್ಕೊಂಡು ಬಂದ ರೀತಿ. ಆದ್ರಿಂದ ಅವರ ಒಂದು ನೇತೃತ್ವದಲ್ಲಿ ಎಲ್ಲರೂ ಓಟ್ ಹಾಕಿ ನಮ್ಮ ಮಲ್ಲೇಶಣ್ಣ ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೈ ಹಿಂದ್.
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್. ಇವತ್ತು ಬಹಳ ವಿಶೇಷವಾದ ದಿನ ಅಂತ ಹೇಳ್ಬೋದು. ಏನು ಇವತ್ತು ನಮ್ಮ ಕೆಜಿಎಫ್ ತಾಲೂಕಿನಲ್ಲಿ ಎನ್ ಡಿ ಅಭ್ಯರ್ಥಿಯಾದಂತ ಸನ್ಮಾನ್ಯ ಮಲ್ಲೇಶ್ ಬಾಬು ಅವರ ಪರವಾಗಿ ನಾವು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದೀರಿ. ಈ ಕಮ್ಮಸಂದ್ರ ಪಂಚಾಯಿತಿಯ ಒಂದು ಉತ್ಸಾಹ ನೋಡಿದ್ರೆ ವಿಶೇಷವಾಗಿ ಈ ಭಾಗದ ಉಪಾಧ್ಯಕ್ಷರುಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದಂಥವ್ರು, ಅಧ್ಯಕ್ಷರುಗಳಾದಂಥವ್ರು, ವಿಶೇಷವಾಗಿ ಈ ಭಾಗದ ಪ್ರಮುಖ ನಾಯಕತ್ವವನ್ನು ವಹಿಸಿರುವಂತ ನಮ್ಮ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದಂತ ದಾಮಣ್ಣನವರ ಒಂದು ಹುಮ್ಮಸ್ಸಿನ ನಡೆ ನೋಡಿದ್ರೆ ಈ ಕಮ್ಮಸಂದ್ರ ಪಂಚಾಯಿತಿಯಲ್ಲಿ ಕನಿಷ್ಠ ಪಕ್ಷ ಎಂಬತ್ತರ ಪರ್ಸೆಂಟ್ ಅಷ್ಟು ಬಿಜೆಪಿಗೆ ಮತ ಬರೋದ್ರಲ್ಲಿ ಸಂದೇಹ ಇಲ್ಲ ಅನ್ನೋದು ಒಂದು ಇವತ್ತು ಸಾಕ್ಷಿ ಆಗೈತೆ. ನಾನು ನನ್ನ ಕೆಜಿಎಫ್ ಜನತೆಯ ಪರವಾಗಿ, ಮಲ್ಲೇಶ್ ಬಾಬು ಅವರ ಪರವಾಗಿ, ನಮ್ಮ ಬಿಜೆಪಿಯ ಪಾರ್ಟಿ ಮತ್ತು ಜೆ ಡಿ ಎಸ್ ಪಾರ್ಟಿಯ ಪರವಾಗಿ ದಾಮಣ್ಣ ಮತ್ತೆ ಅವರ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಉಪಾಧ್ಯಕ್ಷರು, ವಿಶೇಷವಾಗಿ ಇಲ್ಲಿ ನೆರೆದಿರುವಂತ ಈ ಪ್ರತಿಯೊಂದು ಬೂತ್ ಮುಖಂಡರಿಗೂ ಮತ್ತು ಆ ಪ್ರತಿಯೊಂದು ಹಳ್ಳಿಯ ಮುಖಂಡರಿಗೆ ನಾನು ನನ್ನ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ. ಚುನಾವಣೆಯನ್ನ ನಾವು ಬಹಳ ಹತ್ರದಿಂದ ಬಹಳ ಸೂಕ್ಷ್ಮವಾಗಿ ನಾವು ಈ ಚುನಾವಣೆಯನ್ನ ನಡ್ಸ್ಕೊಂಡ್ ಬರ್ಬೇಕಾಗತ್ತೆ. ನಿನ್ನೆ ಒಂದು ಮಾಹಿತಿ ಬಂದೈತೆ, ನಾನು ನಿಮ್ಮ ಮಾ- ನಮ್ಮ ಮಾಧ್ಯಮದ ಮುಖಾಂತರ ಈ ಮಾಹಿತಿಯನ್ನು ಹಂಚ್ಕೊಳ್ಳೋಕೆ ನಾನು ಸಿದ್ಧಪಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಕಮಸಂದ್ರದಲ್ಲಿರುವಂತಹ ಪ್ರತಿಯೊಬ್ಬ ಮುಖಂಡರು ಮತ್ತೆ ನಮ್ಮ ಬಿಜೆಪಿಯ ಕಾರ್ಯಕರ್ತರು, ಜೆ ಡಿ ಎಸ್ ನ ಕಾರ್ಯಕರ್ತರು, ಬಿಜೆಪಿಯ ಮುಖಂಡರು ಮತ್ತು ಜೆ ಡಿ ಎಸ್ ಮುಖಂಡರು ನಾವು ಇವತ್ತೆಲ್ಲ ಎದ್ದು ಒಂದು ಆಕ್ಟಿವ್ ಆಗುವಂತ ಒಂದು ಕಾಲ ಬಂದೈತೆ ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಅವರ ಒಂದು ಕುತಂತ್ರದ ರಾಜಕಾರಣ ಅಂದ್ರೆ ಕಾಂಗ್ರೆಸ್ನವರ ಕುತಂತ್ರದ ರಾಜಕಾರಣ ಹೇಗಾಯ್ತೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತು, ಈ ಐದು ಗ್ಯಾರಂಟಿಗಳಿಂದ ನಮ್ಮ ರಾಜ್ಯ ಹಿಂದಕ್ಕೆ ಹೋಗ್ತಾ ಇತ್ತು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು, ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಗೊತ್ತು. ಆದ್ರೆ ಇವತ್ತು ಕೆಲವ ಒಂದು ಸಮಾಜಕ್ಕೆ ಹೀನಾಯವಾಗಿರುವಂತ ಒಂದು ಸ್ಥಿತಿಯನ್ನು ನೋಡಿ ಅವರು ಚುನಾವಣೆಯಲ್ಲಿ ಗೆಲ್ಲಲ್ಲ ಅಂತ ಒಂದು ಮನೋಭಾವ ಬಂದು ಇವತ್ತೊಂದು ಅಪಪ್ರಚಾರ ಮಾಡ್ಲಿಕ್ಕೆ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತಾ ಇದ್ದಾರೆ. ಆ ಅಪಪ್ರಚಾರ ಯಾವ ರೀತಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತಂದ್ರೆ, ಎಲ್ಲೋ ಒಂದು ಹೆಣ್ಮಗಳು ನೂರು ಜನದಲ್ಲಿ ಒಂದು ಹೆಣ್ಮಗಳು ಗ್ಯಾರಂಟಿಗಳಿಂದ ಒಳ್ಳೇದಾಯ್ತಂದ್ರೆ ಅದನ್ನ ಚಿತ್ರೀಕರಣ ಮಾಡಿ, ಅದನ್ನ ಒಂದು ವಿಡಿಯೋ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಸಿಟಿ ಮಾಡಿ ಗ್ಯಾರಂಟಿಗಳಿಂದ ರಾಜ್ಯ ಮುಂದೋಗ್ತಾ ಇದೆ, ಆದ್ರಿಂದ ತಾವೆಲ್ಲ ಓಟು ಕಾಂಗ್ರೆಸ್ ಪಾರ್ಟಿಗೆ ಹಾಕ್ಬೇಕು ಅಂತ ಕೇಳುವಂತ ಪರಿಸ್ಥಿತಿಯನ್ನು ಅವರು ನಿರ್ಮಾಣ ಮಾಡ್ತಿದ್ದಾರೆ. ನಮ್ಮ ಕಾರ್ಯಕರ್ತರನ್ನ, ಮತದಾರರನ್ನ ದಿಕ್ಕು ದಿಕ್ಕು ತಪ್ಪಿಸುವಂತ ಒಂದು ಕೆಲಸಕ್ಕೆ ಇವತ್ತಿನ ಕೈ ಹಾಕಿದಾದ್ರೆ ನಾನು ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ ನಮ್ಮ ಬಿಜೆಪಿ ಕಾರ್ಯಕರ್ತರು ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರು, ವಿಶೇಷವಾಗಿ ನಮ್ಮ ಮೋದಿ ಮೋದಿಜಿಯವರ ಭಕ್ತರಿಗೆ ಮತ್ತು ಅವರ ಅನುಯಾಯಿಗಳಿಗೆ ನಾನು ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಒಂದು ಸಂದೇಶವನ್ನ ಅವ್ರು ಮಾಡ್ತಿರುವಂತದ್ದು ಒಂದು ನಮ್ಮ ಪಕ್ಷದ ಹುಮ್ಮಸ್ಸನ್ನ ಕುಗ್ಗಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ದಯಮಾಡಿ ಈ ಗ್ಯಾರಂಟಿಗಳ ಒಂದು ಹೆಸರಲ್ಲಿ ಏನ್ ಸುಳ್ಳಿನ ಕಂತೆಗಳು ಹೇಳಿ ಅಧಿಕಾರಕ್ಕೆ ಬಂದವ್ರೆ, ಇದು ಕೇವಲ ಡ್ರಾಮಾ ಅಂತ ತಾವೆಲ್ಲ ಪ್ರೂವ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ವಿಶೇಷವಾಗಿ ಇವತ್ತು ನಮ್ಮ ಈ ಕಮ್ಮಸಂದ್ರದ ಗ್ರಾಮ ಪಂಚಾಯಿತಿಯ ಒಂದು ಹದಿಮೂರನೇ ಪಂಚಾಯತಿಗೆ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬಂದಿರುವಂತ ಒಂದು ಬೆಂಬಲ, ಇಲ್ಲಿ ಕೊಟ್ಟಿರುವಂತ ಬೆಂಬಲ, ಇಲ್ಲಿ ನೋಡ್ತಿರುವಂತ ನಮ್ಮ ಯುವಕರ ಒಂದು ಆ, ವಿಶ್ವಾಸ, ಅವರ ಒಂದು ನಡೆ ನೋಡ್ತಾ ಇದ್ರೆ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿರ್ಬೋದು, ನಗರ ಭಾಗದಲ್ಲಿರ್ಬೋದು, ಯಾವುದೇ ಕಾರಣಕ್ಕೂ ಈ ಸಲ ಇಲ್ಲಿ ಕಾಂಗ್ರೆಸ್ನ ಲೀಡ್ ಬರುವಂತ ಚಾನ್ಸಸ್ ಇಲ್ಲ. ರೂಪಾಕರ್ ಅವರು ಹೋದ್ ಸಲ ಏನು ಐವತ್ತೈದು ಸಾವಿರ ಐವತ್ಮೂರು ಸಾವಿರ ಲೀಡ್ ತಗೊಂಡಿದ್ರು, ಈ ಸಲ ಅದನ್ನ ಸಾಧ್ಯವಾಗಲ್ಲ ಅನ್ನೋದನ್ನ ಮಾತಿಲೆಲ್ಲ ಹೇಳಿದ್ದಾರೆ. ನಾವೆಲ್ಲ ಜೋರಾಗಿ ಹೇಳೋಣ, ಈ ಸಲ ಮತ ಯಾರಿಗೆ ನಾವು ಮಾಡ್ಬೇಕಾಗಿರೋದು?
ಮಲ್ಲೇಶ್ ಬಾಬು.
ಈ ಸಲ ಮತ ಯಾರಿಗೆ? ಒಂದ್ ನಿಮಿಷ.
N D A candidate.
ಈ ಸಲ ನಮ್ಮ ಮೋದಿಯ ಚಿಹ್ನೆ, ಮೋದಿಜಿ ಅವರು, ದೇವೇಗೌಡಜಿ ಅವರು, ಕುಮಾರಣ್ಣನವರು, ಯಡಿಯೂರಪ್ಪನವರು, ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅಣ್ಣನವರು ಎಲ್ಲರೂ ಸೇರಿ ನಮಗೆ ಕೊಟ್ಟಿರುವಂತ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು.
ತೆನೆ ಒತ್ತ ರೈತ ಮಹಿಳೆ.
ಮಲ್ಲೇಶ್ ಬಾಬು ಅವರ ಸಿಂಬಲ್ಲು ತೆನೆ ಹೊತ್ತ ರೈತ ಮಹಿಳೆ. ಇಲ್ಲಿರುವಂತ ಪ್ರತಿಯೊಬ್ಬ ಮುಖಂಡರು ಈ ಒಂದು ಜವಾಬ್ದಾರಿಯನ್ನ ತಗೋಬೇಕು. ಭಾಜಪ ನರೇಂದ್ರ ಮೋದಿಜಿ ಅಂದ್ರೆ ಕಮಲ ಅನ್ನೋ ಒಂದು ಭ್ರಮೆಯಲ್ಲಿ ಎಲ್ಲರೂ ಇದ್ದಾರೆ. ಈ ಸಲ ನಮ್ಮ ಚಿಹ್ನೆ ನರೇಂದ್ರ ಮೋದಿಜಿ ಅವರು ಹೇಳಿರುವಂತ ಚಿಹ್ನೆ ತೆನೆ ಹೊತ್ತ ರೈತ ಮಹಿಳೆ. ತೆನೆ ಹೊತ್ತ ರೈತ ಮಹಿಳೆಯ ಚಿಹ್ನೆಯನ್ನ ಪ್ರತಿಯೊಬ್ಬ ಬಿಜೆಪಿಯ ಕಾರ್ಯಕರ್ತನು ಮುಟ್ಸ್ಬೇಕು ತಾಯಂದ್ರಿಗೆ. ಆದ್ರಿಂದ ಸೀರಿಯಲ್ ನಂಬರ್ ಎರಡು. ಈಗ ನಾವೆಲ್ಲ ಜೋರಾಗಿ ಹೇಳೋಣ, ಈ ಸಲ ನಾವು ಮತ ಬೇಕಾದ್ರೆ ಸೀರಿಯಲ್ ನಂಬರ್ ಎಷ್ಟು? ಜೋರಾಗಿ ಹೇಳ್ಬೇಕು, ಸೀರಿಯಲ್ ನಂಬರ್ ಎಷ್ಟು? ಈ ಸಲ ಓಟ್ ಯಾರಿಗೆ? ಈ ಸಲ ಓಟ್ ಯಾರಿಗೆ? ನಾನು ಇಲ್ಲಿರುವಂತ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರನ್ನ ನಮ್ಮ ಅಣ್ಣನ್ ಕೇಳ್ತೀನಿ, ಇಲ್ಲಿ ಲೀಡ್ ಎಷ್ಟು ಬರ್ಬೋದಣ್ಣ?
ಪ್ರಯತ್ನ ಪಡ್ತೀರಣ್ಣ, ಯಾಕಂದ್ರೆ ಹೇಳ್ಬಾರ್ದು, ನಾವು ಅವತ್ತು ಲೀಡಿಂಗ್ ಅಲ್ಲಿ ತರಿಸ್ಬೇಕು.
Leading ಅಲ್ಲಿ ತೋರಿಸ್ಬೇಕು.
ಮೊನ್ನೆನೂ ಅಷ್ಟೇ ಎಂ ಎಲ್ ಎಲೆಕ್ಷನ್ ಅಲ್ಲಿ ಲೀಡ್ ತಗೊಂಡಿದ್ದೀರಿ ನಮ್ಮ ಪಂಚಾಯತಿನ.
ಹಾ ಹಾ.
ಇದೊಂದು ವಿಶೇಷ ನನ್ನ ಬಿಜೆಪಿಯ ಹುಮ್ಮಸ್ಸಿನ ಕಾರ್ಯಕರ್ತರಿಗೆ. ಬಿಜೆಪಿಯ ಕಾರ್ಯಕರ್ತರ ಶಕ್ತಿ ಎಷ್ಟು, ಬಿಜೆಪಿಯ ಮುಖಂಡರ ಒಂದು ಶಕ್ತಿ ಎಷ್ಟು ಅನ್ನೋದಕ್ಕೆ ಒಂದು ಉದೇ ಒಂದೇ ಒಂದು ಉದಾಹರಣೆ ಕಮ್ಮಸಂದ್ರ ಗ್ರಾಮ ಪಂಚಾಯತಿ. ರೂಪಕ್ಕನವರು ಎಷ್ಟು ಹಣ ಕೊಟ್ರು, ಎಂತ ಆಮಿಷ ತೋರಿಸಿದ್ರು, ನಮ್ಮ ನರೇಂದ್ರ ಮೋದಿಜಿ ಮೇಲಿರುವಂತ ಭಕ್ತಿ, ಪಕ್ಷದ ಮೇಲೆ ಇರುವಂತ ಗೌರವ, ವಿಶೇಷವಾಗಿ ನನ್ನ ಮತದಾರರು ಇಲ್ಲಿ ಮುಕ್ಕಿರುವಂತ ಮುಖಂಡರ ಒಂದು ಮೇಲಿರುವಂತ ವಿಶ್ವಾಸ, ದುಡ್ಡು ಅನ್ನೋದು, ಅಧಿಕಾರ ಅನ್ನೋ ದರ್ಪ ಇಲ್ಲಿ ವರ್ಕೌಟ್ ಆಗಿಲ್ಲ. ಅದಕ್ಕೆ ಕಾರಣ ಇಲ್ಲಿ ನಿಲ್ಲಿರ್ತಕ್ಕಂಥ ಮುಖಂಡರ ಶಕ್ತಿ, ಅವರ ಒಂದು ಮನಸ್ಥಿತಿ, ಅವರ ಆತ್ಮಸ್ಥೈರ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದೇ ಒಂದು ಆತ್ಮಸ್ಥೈರ್ಯದಲ್ಲಿ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಮುಖಂಡರು, ಗ್ರಾಮ ಪಂಚಾಯಿತಿಯ ಸದಸ್ಯ ಸದಸ್ಯರನ್ನ ಒಂದು ಆದರ್ಶವಾಗಿ ತಗೊಂಡು ಕಾಂಗ್ರೆಸ್ನ ಕುತಂತ್ರಗಳಿಗೆ, ಕಾಂಗ್ರೆಸ್ಸಿನ ಆಮಿಷಗಳಿಗೆ, ಕಾಂಗ್ರೆಸ್ಸಿನ ಏನೇನೋ ಹೇಳಿ ನಾಗ ನಾಗನೋಟ ತೋರಿಸ್ತಾರೆ, ಅವೆಲ್ಲ ಯಾವುದಕ್ಕೂ ವರ್ಕೌಟ್ ಆಗೋದಿಲ್ಲ ಅನ್ನೋದಕ್ಕೆ ಇಲ್ಲಿರುವಂತ ನಾಯಕರು ಪ್ರೂವ್ ಮಾಡಿದ್ದಾರೆ. ನಾನು ಕ್ಷೇತ್ರದ ಜನತೆಯ ಪರವಾಗಿ ಅಂತ ಒಂದು ಹೀನಾಯ ಪರಿಸ್ಥಿತಿಯಲ್ಲೂ ಸಹ, ಅಂತ ಒಂದು ಕಷ್ಟಕರವಾದ ಪರಿಸ್ಥಿತಿಯಲ್ಲೂ ಸಹ ಬಿಜೆಪಿಯ ಮತಗಳನ್ನ ಲೀಡಲ್ಲಿ ಬಂದಿರುವಂತದ್ದು ಇದು ಎಲ್ಲರೂ ಒಪ್ಪಬೇಕಂತಿರುವಂತದ್ದು. ನಮ್ಮ ಜಿಲ್ಲೆಯ ನಾಯಕರಿರ್ಬೋದು, ನಮ್ಮ ರಾಜ್ಯದ ನಾಯಕರಿರ್ಬೋದು, ಕಮ್ಮಸಂದ್ರಕ್ಕೆ ವಿಶೇಷವಾದ ಒಂದು ಕೊಡುಗೆಯನ್ನು ಕೊಡಬೇಕು ಅಂತೇಳಿ ನಾನು ಅಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಸೊ ಆದ್ರಿಂದ ಬಾಬು ಅವರಿಗೆ ಮತವನ್ನ ನೀಡಿ, ಕ್ರಮ ಸಂಖ್ಯೆ ಎರಡಕ್ಕೆ ಮತವನ್ನ ನೀಡಿ, ನಮ್ಮ ದಾಮಣ್ಣ ಇಲ್ಲಿರುವಂತಹ ಎಲ್ಲ ಸದಸ್ಯರು, ಮುಖಂಡರು, ಆಂಜನೇಯ ರೆಡ್ಡಿ ಅಣ್ಣವರು, ರವಿ ರೆಡ್ಡಿ ಅಣ್ಣನವರು, ದಯಾಳ್ ಅಣ್ಣನವರು, ಮತ್ತೆ ನಮ್ಮ ಆನಂದ್ ಅಣ್ಣನವರು, ಅಶೋಕ್ ಪುರುಷೋತ್ತಮ್ ಗೌಡ ಅವರು ಎಲ್ಲರೂ ಸೇರಿ ಇವತ್ತು ಆಂಜನೇಯ ರೆಡ್ಡಿ ಅಣ್ಣನವರು ಎಲ್ಲರೂ ಸೇರಿ ಇವತ್ತು ದೇವರ ಮುಂದೆ ನಾವು ನಿತ್ಯ ಹೇಳಿದ್ದೀರಿ. ಇವತ್ತು ಈ ಕಮ್ಮಸಂದ್ರ ಅನ್ನೋದು ಒಂದು ಪವಿತ್ರವಾದ ಸ್ಥಾನ, ಒಂದು ದೈವರು ಇರುವಂತ ಸ್ಥಾನ. ಇಂಥ ಸ್ಥಾನವನ್ನ ಬಿಜೆಪಿಯ ಭದ್ರಕೋಟೆನಾಗಿ ಉಳಿಸ್ಕೊಳ್ತೀರಿ, ಲೀಡನ್ನು ಕೊಡ್ತೀರಿ ಅಂತ ಹೇಳಿದರೆ ನಾನು ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ, ಮೋದಿಜಿ ಅವರನ್ನ ಬಲಪಡಿಸಿ ದೇಶದ ಅಭಿವೃದ್ಧಿಯತ್ತ ತಮ್ಮ ಪಾಲು ಇರಲಿ, ದೇಶದ ಭದ್ರತೆಯ ಬಗ್ಗೆ ತಮ್ಮ ಪಾಲು ಇರಲಿ, ಯುವಜನರ ಕನಸನ್ನ ನೆರವೇರಿಸೋದ್ರಲ್ಲಿ ತಮ್ಮ ಪಾಲು ಬರಲಿ, ಒಂದು ಮತ ಹಾಕುವ ಮೂಲಕ ಇಷ್ಟು ಜ ಇಷ್ಟು ಒಂದು ಆ ಕ್ಷೇತ್ರದಲ್ಲಿ ತಮ್ಮ ಒಂದು ಕೊಡುಗೆ ಇರುತ್ತೆ ಅಂತ ಹೇಳ್ತಾ, ತಪ್ಪದೆ ಎಲ್ಲರೂ ನಮ್ಮ ಮಲ್ಲೇಶ್ ಬಾಬು, ವಿಶೇಷವಾಗಿ ಸ್ಥಳೀಯರಾದಂಥ ಮಲ್ಲೇಶ್ ಬಾಬು ಅವರಿಗೆ ತಾವು ಮತವನ್ನ ಕೊಡ್ತೀರಾ, ಕೊಡ್ ಕೊಟ್ಟು ಗೆಲ್ಲಿಸ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಿಜೆಪಿ.